ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿಂದು ವಿಶ್ವದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಹಾಕುಂಭಮೇಳಕ್ಕೆ ಅದ್ದೂರಿ ಚಾಲನೆ ದೊರೆಯಿತು. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನದೊಂದಿಗೆ ಶತಮಾನದ ಮಹಾಕುಂಭಮೇಳ ಆರಂಭವಾಯಿತು. ದೇಶ ವಿದೇಶಗಳ ಲಕ್ಷಾಂತರ ಭಕ್ತರು, ಪ್ರವಾಸಿಗರು ಈ ಭವ್ಯ ಕ್ಷಣಕ್ಕೆ ಸಾಕ್ಷಿಯಾದರು. ಪುಷ್ಯ ಹುಣ್ಣಿಮೆಯ ಮೊದಲ ಅಮೃತ ಸ್ನಾನದೊಂದಿಗೆ ಈ ಮಹಾಕುಂಭಮೇಳ ಆರಂಭವಾಗಿದ್ದು, ಈ ಪುಣ್ಯ ಕಾರ್ಯದಲ್ಲಿ ದೇಶ ಹಾಗೂ ವಿದೇಶಗಳಿಂದ ಆಗಮಿಸಿರುವ ಭಕ್ತಗಣ ಭಾಗಿಯಾಗಿದ್ದು, ಸಾವಿರಾರು ಸಾಧು ಸಂತರು ವಿಶೇಷ ಪೂಜಾ ವಿಧಿವಿಧಾನಗಳಲ್ಲಿ ತೊಡಗಿದ್ದಾರೆ. ಮೂರೂ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುವ ಮೂಲಕ ಲಕ್ಷೋಪಲಕ್ಷ ಭಕ್ತರು ಪುನೀತರಾದರು. ಎಲ್ಲೆಡೆ ಹರಹರಗಂಗೆ ಉದ್ಘೋಷಗಳು ಮೊಳಗಿದ್ದು, ಭಕ್ತಿ ಭಾವ ಪರವಶದೊಂದಿಗೆ ಭಕ್ತರು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಭಕ್ತರು ಮತ್ತು ದೇಶ ವಿದೇಶಗಳ ಪ್ರವಾಸಿಗರ ಸಂಖ್ಯೆ ಕೋಟಿಯನ್ನೂ ಮೀರಲಿರುವುದರಿಂದ ಎಲ್ಲೆಡೆ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಆಯಾಕಟ್ಟಿನ ಜಾಗಗಳಲ್ಲಿ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಭಕ್ತರ ಭದ್ರತೆ ದೃಷ್ಟಿಯಿಂದ ಎಐ ತಂತ್ರಜ್ಞಾನದ ನೆರವು ಪಡೆಯಲಾಗುತ್ತಿದೆ. ಸೇನೆ, ಅರೆಸೇನೆ, ಉತ್ತರ ಪ್ರದೇಶದ ಪೊಲೀಸರು ಸೇರಿದಂತೆ ವಿವಿಧ ಭದ್ರತಾ ಇಲಾಖೆಗಳ ಸಾವಿರಾರು ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜಿಸಲಾಗಿದೆ. ಭಕ್ತರಿಗೆ ಸಲಹೆ, ಸೂಚನೆಗಳು, ಮಾರ್ಗದರ್ಶನ ನೀಡಲು ಅಧಿಕಾರಿಗಳ ಹಲವಾರು ತಂಡಗಳನ್ನು ನಿಯೋಜಿಸಲಾಗಿದ್ದು, ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಫೆಬ್ರವರಿ ಇಪ್ಪತ್ತಾರರ ಮಹಾಶಿವರಾತ್ರಿಯವರೆಗೆ ನಡೆಯಲಿರುವ ಈ ಐತಿಹಾಸಿಕ ಕುಂಭಮೇಳದ ಹಿನ್ನೆಲೆಯಲ್ಲಿ ಸರ್ಕಾರ ಸಕಲ ಸಿದ್ಧತೆಗಳನ್ನು ಕೈಗೊಂಡಿದೆ. ಕುಂಭಮೇಳಕ್ಕೆ ಭೇಟಿ ನೀಡುವ ಲಕ್ಷಾಂತರ ಭಕ್ತರಿಗೆ ಆರೋಗ್ಯಕರ ವಾತಾವರಣವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಯಾಗ್ರಾಜ್ನಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ವಿಶೇಷ ಮಹತ್ವ ಪಡೆದುಕೊಂಡಿದೆ. ಭಕ್ತರ ಸುರಕ್ಷತೆ ದೃಷ್ಟಿಯಿಂದ ಎನ್ಡಿಆರ್ಎಫ್ ಜಲ ಆಂಬ್ಯುಲೆನ್ಸ್ ಸೇವೆಯನ್ನು ಆರಂಭಿಸಿದೆ. ಮಹಾಕುಂಭಮೇಳದಲ್ಲಿ ವಿಶ್ವದ ನಾನಾ ಭಾಗಗಳಿಂದ ಪಾಲ್ಗೊಂಡಿರುವ ಯಾತ್ರಾರ್ಥಿಗಳು ಕುಂಭಮೇಳದ ಬಗ್ಗೆ ಸಂತಸ ಹಂಚಿಕೊಂಡರು.
It is such a beautiful day. Today is the full moon.
ಮಹಾಕುಂಭಮೇಳದಲ್ಲಿ ವಿಶ್ವದ ನಾನಾ ಭಾಗಗಳಿಂದ ಪಾಲ್ಗೊಂಡಿರುವ ಯಾತ್ರಾರ್ಥಿಗಳು ಕುಂಭಮೇಳದ ಬಗ್ಗೆ ಸಂತಸ ಹಂಚಿಕೊಂಡರು.
Tomorrow is Makar Sankranti, when the sun It's a time of light, and we are so blessed to be celebrating this in the Maha Kumbh Mela in Prayagraj, in this confluence of the Ganga, the Yamuna, the Saraswati. But it isn't just a confluence, a sangam of rivers.
Eh, para mí es la séptima vez que vengo a la India. La India me entusiasma, me parece un país maravilloso para los que nos dedicamos a la imagen y a la televisión. Hace doce años estuve yo el anterior Kumbh Mela, cuatro días. Para mí fue insuficiente, muy poco. Ahora vengo para treinta días.
Uh, it is a lot of uh, confusion, <laughs> all big, all strange. It's a very uh, potent experience, very, uh, very hard. Good.
You are visit uh, first time in
In Kumbh Mela, yes, my first time. Not in India, but at Kumbh, it's first time.
Very, very important. I think the, the wisdom of India has a lot to teach the rest of the world, and this, this will bring peace. This will bring peace.
So you are doing yoga also?
I teach meditation.
Oh, it help you or not?
Yes, yes.
Tell me.
Oh, so much, so much. And I see it with many, many people. I'm teaching many thousands of people, and they, they fall in love with, with the Vedic knowledge.